ಎರಡನೇ ವಿದ್ಯಾರ್ಥಿ ಸಮರ್ಥ ಕುಲಕರ್ಣಿ. ಸಮರ್ಥ. ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದಂತಹ ಪ್ರತಿಭಾ ಮಳಗಿ. ಕುರ್ತಕೋಟಿಯವರು ಮಾಜಿ ಅಧ್ಯಕ್ಷರು ಕೊಡಬೇಕು. ಈಗ ಪ್ರಬಂಧ ಸ್ಪರ್ಧೆಯಲ್ಲಿ ಏರ್ಪಡಿಸಿದ್ರು. ಇದರಲ್ಲಿ ಮೂರು ಬಹುಮಾನವನ್ನ ಘೋಷಣೆ ಮಾಡಿದ್ದಾರೆ. ಇದರಲ್ಲಿ ತೃತೀಯ ಸ್ಥಾನ ಪಡೆದಂತಹ ಶಾಂಭವಿ ಗಾನ್ಗೇರ್. ಇದು ನಮ್ಮ ಊರಿನ ಹಿರಿಯರಂತ ನಿಂಗಣ್ಣ ಪಾಟೀಲ್ ಅವರು. ಈಗ ದ್ವಿತೀಯ ಸ್ಥಾನವನ್ನು ಪಡೆದಂತಹ ಸೃಷ್ಟಿ ವಂಕಣ್ಣವರ್ ಇವರಿಗೆ ನಮ್ಮ ಸದಸ್ಯರಾದ ಚಿಪ್ಪಾಡಿ ಅವರು. ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತಹ ವಿದ್ಯಾರ್ಥಿನಿ ಪ್ರತಿಭಾ ಮಳಗಿ.
ಏ, ಕ್ಲಾಪ್ಸ್ ಹಾಕಗ್ಲೇ.
ಭೀಮಪ್ಪ ವಂಕಣ್ಣವರವರು. ಈಗ ಇನ್ನೊಂದು ಸ್ಪರ್ಧೆಯನ್ನ ಏರ್ಪಡಿಸಿದ್ದೀವಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಬ್ರಾಹಿಂಪುರದ ಶಾಲಾ ಮಕ್ಕಳಿಗೆ ಇಬ್ರಾಹಿಂಪುರ ಗ್ರಾಮ ಪಂಚಾಯತಿಯಿಂದ ನಡೆಸಿದಂಥ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಿಗೆ ಗ್ರಾಮ ಪಂಚಾಯಿತಿಯ ವತಿಯಿಂದ ಅಮೃತ ಸರೋವರದ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ವೇದಿಕೆಯಲ್ಲಿ ಅವರಿಗೆ ಬಹುಮಾನವನ್ನು ವಿತರಿಸಿದ್ದಾರೆ.
ನಾಲ್ಕು ಜನ ವಿದ್ಯಾರ್ಥಿಗಳು ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳು ಪ್ರತಿಭಾ ಮಳಗಿ, ನಿಖಿತಾ ಗೋಡಿ, ನೇತ್ರ ಹೆಬ್ಬಳ್ಳಿ, ಲಕ್ಷ್ಮೀ ನಾಯ್ಕ. ಮಹಿಳಾ ಸದಸ್ಯರು ಇದನ್ನ ಕೊಡಬೇಕಂತ ಅವರಲ್ಲಿ.
ಟೀಮ್, ಏ ಬಾ ಇಲ್ಲಿ. ನೀ ಬಾ, ನೀ ಬಾ, ಹೋಗು. ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದ ತಕ್ಷಣ ಹೋಗಕ್ಕಾಗುದಿಲ್ಲ. ಇಲ್ಲ ಅಲ್ಲ.
ಕ್ವಿಜ್ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಚಂದನಾ ಕುರ್ತಕೋಟಿ, ಆಶ್ಮಾ ನದಾಫ್, ಶಾಂಭವಿ ಗಾನ್ಗೇರ್, ಭೂಮಿಕಾ ಅಂಗಡಿ.
ಇನ್ನೊಂದ್ ಸ್ವಲ್ಪ ಕಾಣ್ಬೇಕಕ್ಕೆ ಇನ್ನೊಂದ್ ಸ್ವಲ್ಪ ಬಿಡಿ.
ಏ ದಯಾನಂದ್ ಹೊಳ.
ಈ ಬಹುಮಾನವನ್ನ ಮಳಗಿ ಸದಸ್ಯರು, ಕುರಿಯವರು ಹಾಗೂ ಬಾಗಿಯವರು.
ಲೇ ಮಾತಾಡಕ್.
ಈಗ ಕ್ವಿಜ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಪ್ನಾ ಬಾಗವಾಡ, ಸುಜಾತ ಹೊಸ್ಕೇರಿ, ಸಮರ್ಥ್ ಕುಲಕರ್ಣಿ, ಅಜಯ್ ಮಡಿವಾಳ.
ಹಂಗ ಬಾ.
ಇದನ್ನ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಂತ ಕಮಲ ಮರ್ಬದ್ ಅವರಿಂದ ವಿತರಣೆ ಮಾಡಬೇಕು.
ಸರಿ ಅಲ್ಲ ಮಗ.
ಯಾಕ್ಲೆ?
ಈಗ ಈ ಕಾರ್ಯಕ್ರಮ, ಈ ಬಹುಮಾನ ವಿತರಣೆ ಬರೇ ಮೂರು ಜನರಿಗೆ ಹೊರತು ಈ ಎಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ನಾವು ಇದೇ ರೀತಿ ಪ್ರೌಢಶಾಲೆಯಲ್ಲಿ ಎರಡು ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ, ರಂಗೋಲಿ ಹಾಗೂ ಚಿತ್ರಕಲೆ ಸ್ಪರ್ಧೆ. ಇಲ್ಲಿ ವಿದ್ಯಾರ್ಥಿಗಳು ಕಳಿಸಂತ ಹೇಳಿದ್ದು, ಅವ್ರು ಬಹುಶಃ ಬಂದಿಲ್ಲ ಅಂತ ಅನ್ಸ್ಕೊಂಡೆ. ಬಂದಿದ್ರ ಹೆಸರು ಅನೌನ್ಸ್ ಮಾಡ್ತೇವೆ, ಬರಬೇಕು.